The way I present myself, am I yawning? Uh, am I excited? Am I talkative? Am I making notes? These are all behaviors.
ನಮ್ಮ ಮಕ್ಕಳು ಯಾರು ಟೆಂತ್ ಸ್ಟ್ಯಾಂಡರ್ಡು ಮತ್ತು ಪಿ ಯು ಸಿ ಎಕ್ಸಾಮ್ ಕೊಟ್ಟಿದ್ದಾರೆ, ರಿಸಲ್ಟ್ ಬಂದಿದೆ, ಅವ್ರಿಗೆ ಮತ್ತು ಅವರ ಪೋಷಕರಿಗೆ ಒಂದು ಗೊಂದಲ ಇರುತ್ತೆ, ಏನು ಮಾಡಬೇಕು, ಇದು ತಗೊಂಡ್ರೆ ಚೆನ್ನಾಗಾಗತ್ತಾ, ಮತ್ತು ಫ್ಯೂಚರ್ ಇದೆಯಾ, ಸ್ಕೋಪ್ ಇದೆಯಾ, ಸ್ಕಾಲರ್ಶಿಪ್ ಸಿಗತ್ತಾ, ಈ ರೀತಿ ತುಂಬ ಪ್ರಶ್ನೆಗಳು ಬರುತ್ತೆ ಅವ್ರ ಮನಸ್ಸಲ್ಲಿ. ಆ ಪ್ರಶ್ನೆಗಳನ್ನು ಒಂದು ಉತ್ತರ ಕೊಟ್ಟು ಅವ್ರಿಗೆ ಒಂದು ಮಾರ್ಗದರ್ಶನ ಮಾಡೋಕ್ಕೆ ಈ ಕಾರ್ಯಕ್ರಮ ಟಿ ಆರ್ ಎಫ್ ಮತ್ತು ಸಿಗ್ಮಾ ಸೇರಿ ಮಾಡ್ತಾಯಿದ್ದೀವಿ. ಸೊ ನಮ್ಮ ಗುರಿ, ನಮ್ಮ ಮಕ್ಕಳು ಸರಿಯಾದ ಒಂದು ವೃತ್ತಿ ತಗೋಬೇಕು ಮತ್ತು ಆ ವೃತ್ತಿಯಲ್ಲಿ ಖುಷಿಯಿಂದ ಇರಬೇಕು. ಬಲವಂತವಾಗಿ ಏನು ಮಾಡಬಾರ್ದು. ಆ ಬಲವಂತ ಪೋಷಕರದು ಇರಬಾರ್ದು, ಟೀಚರ್ಸ್ದು ಇರಬಾರ್ದು, ಸಮಾಜದ್ದು ಇರಬಾರ್ದು, ಮತ್ತು ಅವ್ರ friends, teen age peer pressure ಇರಬಾರ್ದು. ಸೊ ನಮ್ಮ ಗುರಿ, ನಮ್ಮ ಪರ್ಪಸ್ ಏನಂದರೆ, ಮಕ್ಕಳಲ್ಲಿ ಅವರಲ್ಲಿರುವಂತಹ ಸ್ವಾಭಾವಿಕ ಸ್ವಾಭಾವಿಕ ಸಾಮರ್ಥ್ಯ ಮತ್ತು ಅವರ ಪರ್ಸ್ನಾಲಿಟಿ ಮತ್ತು ಅವರ ಇಂಟ್ರೆಸ್ಟ್, ಇದು ಮೂರು ನೋಡಿಕೊಂಡು ಒಂದು ಒಳ್ಳೆ ಕರಿಯರ್ ಸೆಲೆಕ್ಟ್ ಮಾಡಬೇಕಂತ ನಾವು ಇದು ಮಾಡ್ತಾಯಿದ್ದೀವಿ. ನಮ್ಮ ಟಿ ಆರ್ ಎಫ್ mangaluru ಅತಿ ಪ್ರಸಿದ್ಧವಾದ ಒಂದು ಫೌಂಡೇಶನ್ ಮಂಗಳೂರಿಂದ. ಅವರು ಇಪ್ಪತ್ತು ವರ್ಷಗಳಿಂದ ಈ ಒಳ್ಳೆ ಕೆಲಸ ಎಸ್ಪೆಷಲಿ ಎಜುಕೇಷನ್ ಸೆಕ್ಟ್ರಲ್ಲಿ ಮಾಡ್ತಾಯಿದ್ದಾರೆ. ನಮ್ಮ ಜೊತೆ ಕರಿಯರ್ ಗೈಡೆನ್ಸ್ಗೋಸ್ಕರ ಅವ್ರನ್ನ ಅವ್ರು ನನಗೆ ಕರೆದು ಪ್ರತಿ ವರ್ಷ ಈ ಥರ ಒಂದು ಗೈಡೆನ್ಸ್ ಪ್ರೋಗ್ರಾಮ್ ಮಾಡ್ತಾರೆ. ಸೊ ಖುಷಿ ಆಗತ್ತೆ. ಮಂಗಳೂರಲ್ಲಿ ಇವತ್ತು ಮಾಷಾಲ್ಲ ತುಂಬ ಮಕ್ಕಳು ಬಂದಿದ್ದಾರೆ. ಬಿಸಿಲಿದ್ದರೂ ಕೂಡ ತುಂಬ ಮಕ್ಕಳು ಬಂದು ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಮಗೆ ಖುಷಿ ಆಗ್ತಾಯಿದೆ.
ನಾವು ಪ್ರತಿ ವರ್ಷ ಸಿಗ್ಮಾ ಫೌಂಡೇಶನ್ ಬೆಂಗಳೂರು ಇದರೊಟ್ಟಿಗೆ ಜಂಟಿಯಾಗಿ ನಾವು ಕಾರ್ಯ ಯಾವತ್ತೂ ಮಾಡ್ತಾ ಇರುವಂಥ ಕಾರ್ಯಕ್ರಮ ಆಗಿರ್ತದೆ ಕರಿಯರ್ ಗೈಡೆನ್ಸ್. ಯಾಕೆಂದರೆ ಈ ಕಾರ್ಯಕ್ರಮ ಯಾಕೆ ಮಾಡೋದಂದರೆ, ನಮ್ಮ ಅನೇಕ ಮಕ್ಕಳು ಇಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಸುಮಾರು ಎಸ್ ಎಸ್ ಎಲ್ ಸಿ ಅದೇ ಥರ ಪಿ ಯು ಸಿಯಲ್ಲಿ ಎಕ್ಸಾಮ್ ಬರೆದು ಗೊಂದಲದಲ್ಲಿರ್ತಾರೆ. ಯಾವ ಕಾಂಬಿನೇಷನ್ ತಗೊಳ್ಬೇಕು, ಸೈನ್ಸ್ ತೆಗೆದ್ರೆ ಏನಾಗ್ತದೆ, ಪಿ ಯು ಸಿಯಲ್ಲಿ ಕಾಮರ್ಸ್ ತೆಗೆದ್ರೆ ಏನಾಗ್ತದೆ, ಅಥವಾ ಆರ್ಟ್ಸ್ ತೆಗೆದ್ರೆ ಏನಾಗ್ತದೆ, ಮುಂದೆ ಏನು ಮಾಡಬೇಕಂತ ಕನ್ಫ್ಯೂಷನ್ ಇರ್ತಾರೆ. ಸ್ಪೆಷಲಿ ಪೇರೆಂಟ್ಸ್, ಮಕ್ಕಳಿಗಿಂತ ಜಾಸ್ತಿ ಪೇರೆಂಟ್ಸ್ ಇರ್ತಾರೆ. ಯಾಕೆಂದರೆ ಪೇರೆಂಟ್ಸ್ಗಳಿಗೂ ಸಹ ಮಕ್ಕಳು, ಈ ನನ್ನ ಮಗ ಹುಷಾರಿದ್ದಾನೆ, ಒಳ್ಳೆ ಓದ್ತಾನೆ, ಸೆವೆಂಟಿ ಪರ್ಸೆಂಟ್ ಇದೆ, ಏಯ್ಟಿ ಪರ್ಸೆಂಟ್ ಇದ್ದರೆ ಯಾವುದು ಕೋರ್ಸ್ ತಗೊಳ್ಬೇಕಂತ ಗೊಂದಲ ಇರ್ತಾರೆ. ಯಾಕೆಂದರೆ ಇನ್ವೆಸ್ಟ್ ಮಾಡುವವರು ಪೇರೆಂಟ್ಸ್ ಆಗಿರ್ತಾರೆ. ಸೊ ಅವರು ಈ ಮಕ್ಕಳನ್ನು ಒಳ್ಳೆಯ ರೀತಿಯಲ್ಲಿ ಕರ್ಕೊಂಡು ಬರಬೇಕು, ಯಾಕಂದರೆ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡಬೇಕಂತ ಒಂದು ಉದ್ದೇಶ ಇಟ್ಕೊಂಡು ನಮ್ಮಲ್ಲಿ ಬರ್ತಾ ಇರ್ತಾರೆ. ಸೊ ಇದೇ ಒಂದು ಉದ್ದೇಶ ಇಟ್ಟುಕೊಟ್ಟು ಇದು ಉದ್ದೇಶ ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮ ಮಾಡೋ ಉದ್ದೇಶ. Talent Research Foundation ಕಳೆದ ಟೂ ತೌಸಂಡ್ ಟೆನ್ನಿಂದ ನಿರಂತರ ನಾವು ಈ ಕಾರ್ಯಕ್ರಮ ಮಾ ಮಂಗಳೂರಲ್ಲಿ ಮಾಡ್ತಾ ಬಂದಿದ್ವಿ. ಈ ಕಾರ್ಯಕ್ರಮ ಮಾಡೋದು ಉದ್ದೇಶವೇ ನಮ್ಮ ಮಕ್ಕಳು ಭವಿಷ್ಯವನ್ನು ರೂಪಿಸಬೇಕು, ಈ ಮಕ್ಕಳು ಒಳ್ಳೆಯ ಒಂದು ಯಾವುದಾದ್ರೂ ಒಂದು ಸಮಾಜಕ್ಕೆ ಒಂದು ಉದಯೋನ್ಮುಖ ತಾರೆ ಆಗಬೇಕಂತ ಒಂದೇ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡೋದು. ಇದರಲ್ಲಿ ಯಾವುದೇ ಒಂದು ಫಲಶ್ರುತಿ ಪಡೆಯದೇ ನಾವು ಈ ಕಾರ್ಯಕ್ರಮ ಮಾಡೋದು. ಉಚಿತವಾಗಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಒಂದೇ ಒಂದು ರೂಪಾಯಿ ಈ ಮಕ್ಕಳ ಹತ್ರ ಅಥವಾ ಪೇರೆಂಟ್ಸ್ ಹತ್ರ ಯಾರ ಹತ್ರನೂ ಪಡೆಯದೆ ಈ ಮಕ್ಕಳಿಗೋಸ್ಕರ, ಈ ಸಮಾಜಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡೋ ಉದ್ದೇಶ ನಮ್ಮ ಸಂಸ್ಥೆದಾಗಿದೆ. ಈ ಸಂಸ್ಥೆ ಮುಖಾಂತರ ನಾವು ಬರೀ ಇದಲ್ಲ, ಕರಿಯರ್ ಗೈಡೆನ್ಸ್ ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ನಮ್ಮ ಮಕ್ಕಳಿಗೆ ಯಾವ ಸರ್ಕಾರಿ ಸರ್ಕಾರಿ ಅಥವಾ ಸಂಘ ಸಂಸ್ಥೆಗಳಿಂದ ಯಾವ ಸ್ಕಾಲರ್ಶಿಪ್ ಸಿಗುತ್ತದೆ ಅಂತಂದ್ರೆ ಮಾಹಿತಿ ಸಹ ಇಲ್ಲಿ ನಾವು ಕೊಡಲಿಕ್ಕಿದ್ದೀವಿ. ಇದೆಲ್ಲ ಮಾಹಿತಿ ಇನ್ಶಾ ಅಲ್ಲಾ ಕೊಡ್ದು ಕೊಂಡು ಇವರ ಮಕ್ಕಳು ಏನು ಮಾಡ್ತಾರೆ ಅಂದರೆ ಜೂನಿಂದ ಅವ್ರು ನಮ್ಮಲ್ಲಿಗೆ ಬರ್ತಾರೆ, ನಮ್ಮ ಆಫೀಸ್ ಕಚೇರಿಗೆ ಇಲ್ಲಿ ಬರ್ತಾರೆ. ಆನ್ಲೈನ್ ಅಪ್ಲಿಕೇಶನ್ಸ್ ಎಲ್ಲವೂ ನಾವು ಇಲ್ಲಿ ನಮ್ಮ ಆಫೀಸ್ ಕಚೇರಿಯಲ್ಲಿ ಫ್ರೀಯಾಗಿ ಮಾಡುವಂಥದ್ದು. ಪ್ರತಿ ವರ್ಷ ನಾವು ಅವರಿಗೆ ಫ್ರೀಯಾಗಿ ಆನ್ಲೈನಲ್ಲಿ ಅಥವಾ ಆಫ್ಲೈನಲ್ಲಿ ಎರಡೂ ಸಹ ಒಂದು ರೂಪಾಯಿ ಪಡೆಯದೆ ನಾವು ಈ ಮಕ್ಕಳಿಗೆ ನಾವು ಸಹಾಯ ನಮ್ಮಿಂದ ಮಾಡುವಂಥ ರೀತಿಯಲ್ಲಿ ಸಹಾಯ ನಾವು ಮಾಡ್ತೀವಿ. ಇದು ಯಾಕೆ ಅಂದರೆ ನಮ್ಮ ಸಮಾಜದ ಮಕ್ಕಳು ಮುಂದೆ ಬರಬೇಕಂತ ಒಂದೇ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಆ, ಎಲ್ಲರಿಗೂ ನಮಸ್ಕಾರ. ಆ, ಇವತ್ತಿನ ಟ್ಯಾಲೆಂಟ್ ರಿಸರ್ಚ್ ಫೌಂಡೇಶನ್ನ Touching Heart Direct Directing Destinies in association with Sigma Foundation Bangalore career ಯಾತ್ರದ ಬಗ್ಗೆ ನಾನು ಒಂದು ಆ, ನನ್ನನ್ನು ಗೆಸ್ಟಾಗಿ ಕರೆದು ನನಗೆ ಗೆಸ್ಟಾಗಿ ಕರೆದು ನನಗೆ ಆನರ್ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ Career Guidance and Scholarship Awareness ಪ್ರೋಗ್ರಾಮ್ನಲ್ಲಿ ನಮ್ಮ ಡಾಕ್ಟರ್ ಮುದಶ್ಶರ್ನವರು ಒಳ್ಳೆಯ ಪ್ರೋಗ್ರಾಮ್ ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಗೆ ಮುಂದೇನೆಂಬ ಒಂದು ಕಾರ್ಯಕ್ರಮದ ಬಗ್ಗೆ, ಅವರ ಭವಿಷ್ಯದ ಬಗ್ಗೆ ಅವರು ಆ, ಒಳ್ಳೆಯ ಒಂದು ಅನುಭವವನ್ನು ಕೊಡ್ತಾ ಇದ್ದಾರೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ಕೇಳಿ ಈ ಟ್ಯಾಲೆಂಟ್ ಟಿ ಆರ್ ಎಫ್ನವರು ಮಾಡಿದಂಥ ಒಂದು ಈ ಒಂದು ಪ್ರೋಗ್ರಾಮ್ ಯಾವತ್ತು ಆ, ಯಾವತ್ತು ಮುಂದೆನೂ ಇವರು ಮಾಡ್ ಮಾಡ್ತಾ ಇರಬೇಕು, ಇನ್ನೂ ಮಾಡಬೇಕು. ಇದು ಇದೆ ಈ ಇದು ಇದಕ್ಕೆ ಇದರ ಬಗ್ಗೆ ಪೋಷಕರು ಒಳ್ಳೆಯ ಒಂದು ಕೇರ್ಫುಲ್ ಆಗಿ ಅವರ ಬಗ್ಗೆ ಮಕ್ಕಳ ಬ್ರೈನ್ ಬ್ರೈನ್ ಮ್ಯಾಪಿಂಗ್ ಮಾಡಿ ಅವರಿಗೆ ಮುಂದೇನೆಂದ ಮುಂದೆ ಏನು ಆಗಬೇಕಂತ ಒಂದು ಕ್ಯಾರಿಯರ್ ಗೈಡೆನ್ಸಿಗೆ ಅವರಿಗೆ ಸಪೋರ್ಟ್ ಮಾಡಿಕೊಡ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಬಹಳ ಒಳ್ಳೆ ಪ್ರೋಗ್ರಾಮು ಇದು. ನಮ್ಮ ಕಮ್ಯುನಿಟಿಯ ಮಕ್ಕಳಿಗೆ ಒಂದು ಮಾರ್ಗದರ್ಶನ ತೋರಿಸುವಂತಹ ನಮ್ಮ ಮುದ್ದಸರ್ ಸಾಹೇಬ್ ಅವರು ಬ್ಯಾಂಗ್ಳೂರಿನಿಂದ ಬಂದು ಗೈಡೆನ್ಸ್ ಮಾಡ್ತಾ ಇದ್ದಾರೆ. ನಾವು ಸಹ ಸೇರಿದ್ದೇವೆ, ಭಾಳ ಖುಷಿಯಾಯಿತು. ಅಲ್ಲದೆ ಇವತ್ತು ಆ, ನನಗೆ ಸಹ ಇದೊಂದು ಅಪರ್ಚುನಿಟಿ ಸಿಕ್ಕಿದ್ದು, ಟ್ಯಾಲೆಂಟ್ ಸರ್ಚ್ ಅವರಿಗೆ ಸಹ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆಯೇ ಹೀಗೇನೆ ನೀವು ಇಂತಹ ಪ್ರೋಗ್ರಾಮು ಮಾಡುತ್ತಾ ಮಕ್ಕಳಿಗೆ ಗೈಡೆನ್ಸ್, ಮಾರ್ಗದರ್ಶನ ಕೊಡ್ತಾ ಇರಬೇಕು ಅಂತ ಹೇಳಿ ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ತೇನೆ.